ಇವತ್ತು ಬಂಗಾರಪೇಟೆ ತಾಲೂಕು ಬಹುಜನ ಸಮಾಜ ಪಾರ್ಟಿ ಶಾಖೆ ವತಿಯಿಂದ ನಮ್ಮ ಬಂಗಾರಪೇಟೆಯ ನಮ್ಮ ರಾಜ್ಯ, ನಮ್ಮ ಜಿಲ್ಲಾ ಉಪಾಧ್ಯಕ್ಷರಾದಂಥ ರಮಣ್ ಕುಮಾರ್ ಅವರೇ ಮತ್ತು ಜಿಲ್ಲಾಧ್ಯಕ್ಷರಾದಂತಹ ರಮೇಶ್ ಅವರೇ ಹಾಗೂ ತಾಲೂಕು ಅಧ್ಯಕ್ಷರಾದಂತಹ, ಈಗ ತಾನೇ ತಾಲೂಕು ಅಧ್ಯಕ್ಷರಾದಂತಹ ರಾಜನ್ ಅವರೇ ಹಾಗೂ ಕುಪ್ಪನಹಳ್ಳಿ ಆನಂದ್ ಅವರು ಜಿಲ್ಲಾ ಸಮಿತಿಯಿಂದ ಮತ್ತು ನಿತಿನ್ ಅವರೇ ನಮ್ಮ ಜಿಲ್ಲಾ ಸಮಿತಿಯಿಂದ, ಇತರೆ ಎಲ್ಲ ನನ್ನ ಬಂಗಾರಪೇಟೆಯ ಎಲ್ಲ ನನ್ನ ಬಂಧುಗಳೇ, ಬಹುಜನ ಸಮಾಜ ಪಾರ್ಟಿ ಬಂಧುಗಳೇ, ಏನು ಬಹುಜನ ಸಮಾಜ ಪಾರ್ಟಿಯಿಂದ ಇವತ್ತು ತಾಲೂಕು ಪದಾಧಿಕಾರಿಗಳ ಪುನರ್ರಚನೆ ಒಂದು ಸಭೆಯನ್ನು ಕರೆಯಲಾಗಿತ್ತು. ಸುಮಾರು ಜನ ಈ ಸಭೆಯನ್ನು ಭಾಗವಹಿಸಿದ್ದು, ಈ ಸಭೆಯಲ್ಲಿ ಯಶಸ್ವಿಗೊಳಿಸಿದ್ದಾರೆ. ಏನು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಿದ್ಧಾಂತದ ಅಡಿಯಲ್ಲಿ, ಬಹುಜನ ಸಮಾಜ ಪಾರ್ಟಿಯ ತತ್ವ ಸಿದ್ಧಾಂತದ ಅಡಿಯಲ್ಲಿ ಇವತ್ತು ಸಭೆಯನ್ನು ಸೇರಿತ್ತು. ಸುಮಾರು ಜನ ಇವತ್ತು ಯಶಸ್ವಿ ಮಾಡಿದ್ದಾರೆ. ಇದು ಬಹುಜನ ಸಮಾಜ ಪಾರ್ಟಿ ಇದು ದೇಶದಲ್ಲಿ ಮೂರನೇ ರಾಷ್ಟ್ರೀಯ ಪಕ್ಷ. ಈಗ ಅಕ್ಕ ಮಾಯಾವತಿಯವರ ನೇತೃತ್ವದಲ್ಲಿ ಈ ದೇಶವನ್ನು ಮುನ್ನಡೆಸುತ್ತಿದ್ದು, ಇದು ನಮ್ಮ ಕರ್ನಾಟಕದಲ್ಲಿ ನಾನು ಒಬ್ಬ ರಾಜ್ಯ ನಾಯಕನಾಗಿ ಇವತ್ತು ಸ್ವಾಗತವನ್ನು ಮಾಡಿದ್ದಾರೆ ಬಂಗಾರಪೇಟೆ ಶಾಖೆ ವತಿಯಿಂದ. ಬಹುಜನ ಸಮಾಜ ಪಾರ್ಟಿ ಈ ದೇಶದಲ್ಲಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿಲಿಕ್ಕೆ ಕೆಲಸವನ್ನು ಮಾಡ್ತಾರೆ. ಮತ್ತು ಕರ್ನಾಟಕದಲ್ಲಿ ಇವತ್ತು ಏನು ಕಾಂಗ್ರೆಸ್ ಮತ್ತು ಸರ್ಕಾರ ಇದೆ, ಈ ಸರ್ಕಾರ ಇವತ್ತು SC ST ಒಂದು ಅಮೌಂಟನ್ನು ಇವತ್ತು ಸುಮಾರು 70,000 ಕೋಟಿ ಹಣವನ್ನು ಇವತ್ತು ಗ್ಯಾರಂಟಿಗಳಿಗೆ ಬಳಸಿದ್ದಾರೆ. ಆದರೆ ಆ ಹಣವನ್ನು SC STಗೆ ಬಳಸಿದ್ದಾದರೆ 5 ವರ್ಷದಲ್ಲಿ ಇವರು ಅಭಿವೃದ್ಧಿಯನ್ನು ಕಾಣ್ತಾ ಇತ್ತು. ಇವರು ದಲಿತರ ಹೆಸರಲ್ಲಿ ಸಿದ್ದರಾಮಯ್ಯ ಮತ್ತು ಇತರೆ ಎಲ್ಲ ಒಂದು ಟ್ರೂಪ್ ಏನು ಮಾಡಿದೆ, ಇವತ್ತು ದಲಿತರ ಹೆಸರಲ್ಲಿ ಇವತ್ತು ಏನು ಸರ್ಕಾರನ ನಡೆಸ್ತಾ ಇದ್ರೂ ಸಹ ದಲಿತರಿಗೆ ಯಾವುದೇ ರೀತಿಯಿಂದ ಪ್ರಯೋಜನ ಆಗಿಲ್ಲ ಮತ್ತು OBCಗಳಿಗೂ ಪ್ರಯೋಜನ ಆಗಿಲ್ಲ ಮತ್ತು ಅಲ್ಪಸಂಖ್ಯಾತರಿಗೂ ಪ್ರಯೋಜನ ಆಗಿಲ್ಲ. ಆದ್ದರಿಂದ ಬಹುಜನ ಸಮಾಜ ಪಾರ್ಟಿ ಇವತ್ತು ನಾವು ಈ ಸಿದ್ದರಾಮಯ್ಯನನ್ನು ಖಂಡಿಸ್ತಾ ಇದ್ದೀರಿ. ಇವತ್ತು ಬ್ಯಾಕ್ಲಾಗ್ ಹುದ್ದೆಗಳು ಸುಮಾರು 2 ಲಕ್ಷ ಬ್ಯಾಕ್ಲಾಗ್ ಹುದ್ದೆಗಳಿದೆ, ಬ್ಯಾಕ್ಲಾಗ್ ತೆಗೆದಿಲ್ಲ ಮತ್ತು SC ST ಆಯೋಗ ರಚನೆ ಮಾಡಿಲ್ಲ ಹಾಗೂ ಮುಂಬಡ್ತಿಯನ್ನು ಕೊಟ್ಟಿಲ್ಲ. ಈಗ ದಲಿತರ ಹೆಸರಲ್ಲಿ ಹೇಳ್ತಾರೆ, ದಲಿತರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಆದ್ದರಿಂದ ನಾವು ಬಹುಜನ ಸಮಾಜ ಪಾರ್ಟಿಯಲ್ಲಿ ಇರ್ತಕ್ಕಂಥ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ, ತಾಲೂಕಲ್ಲಿ ಎಲ್ಲರೂ ಕಾಂಗ್ರೆಸ್ ಮತ್ತು BJP, ಕೇಂದ್ರದಲ್ಲಿ ನರೇಂದ್ರ ಮೋದಿ ಸರ್ಕಾರ ಬಂದರೂ ಸಹ ಈಗ 6 ತಿಂಗಳಾಗಿದೆ, 6-3 ತಿಂಗಳಾಗಿದೆ. ಆದರೂ ಸಹ ಅವರು ಇವತ್ತು ಯಾರು ದಲಿತರ ಪರ ಮತ್ತು ಯೋಜನೆಗಳನ್ನು ರೂಪಿಸಿಲ್ಲ. ಆದ್ದರಿಂದ ಈ ದೇಶದಲ್ಲಿರ್ತಕ್ಕಂಥ SC STಗಳು ಮತ್ತು OBCಗಳು ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರು, ಮುಂದುವರೆದಿರ್ತಕ್ಕಂಥ ಎಲ್ಲ ನನ್ನ ಬಡಬಗ್ಗರು ಇವತ್ತು ಬಹುಜನ ಸಮಾಜ ಪಾರ್ಟಿಯನ್ನ ಅಪ್ಪಿಕೊಂಡು ಈ ದೇಶದಲ್ಲಿ ಹೆಚ್ಚು ಹೆಚ್ಚು ಕಾರ್ಯಕರ್ತರನ್ನು ನೀವು ಮಾಡಿದ್ದಾದರೆ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ, ಸರ್ವಜನರಿಗೂ ಸಮಪಾಲು, ಸರ್ವಜನರಿಗೂ ಸಮಬಾಳು ಅನ್ನೋ ನಿಟ್ಟಿನಲ್ಲಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನವನ್ನು ಉಳಿಸುವಂಥ ಕೆಲಸನ ಮಾಡ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.